ಕ್ವಾಲಿಟಿ ಯಾವ್ಜ, ವಿಡಿಯೋ ಕ್ವಾಲಿಟಿ ಯೌಜ, ವಿಡಿಯೋ ಪರ್ಫಾರ್ಮೆನ್ಸ್ ಸರಿ ಇಜ್ಜ, ನಾಯಿ ವಿಡಿಯೋ ಬಲ್ಪೂಜಿ ಬಂದು. ಹಾಯ್ ನಮಸ್ಕಾರ ಮಾತೆರೆಗ್ಲ, Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಸಾನ್ನಿಧ್ಯ ಸ್ಕೂಲ್ ಬತ್ತೋಲು. ಯಾನಿತ್ತೆ ಬಯ್ಯರ್ದಿಂಚಿ ಲಾಗ್ನ ಶುರು ಮಲ್ತೀನಿ. ನಿಗಲಿಗೆ ಪಾತೆರ್ ನನಗೆ ಗೊತ್ತಾವು ಶೀತ ಪೂರ ಆದ್ ಒಂಥರ ಆತನ ವಾಯ್ಸ್ ಶೀ ಮನ್ಪನೆ ಗುಲ್ಲಿಯ ಶೀತ ಪೂರ ಅದು ಒಂಥರ ಆತನ ವಾಯ್ಸ್ ಬಕ ದಾದನಗ ಜ್ವರ ಬರನುಂಡು. ಮರಣಿ ಮೆಹಂದಿ ಪೋದು ಮನದನಿ ಕಾಂಡೆ ಲಕ್ಕನಾಗ ಶೀತ ಕಫ ಪೂರ ಇತ್ತನ್ ಬೊಕ್ಕ ಜ್ವರ ಬರ ಸ್ಟಾರ್ಟ್ ಆಂಡು. ಅಂಚ ಕೋಡೆ ದಾಲ ಲಾಗ್ ಮಲ್ದಿಜಿ, ಜಸ್ಟ್ ಇತ್ತೆ ಒಂಜಿ ವೀಡಿಯೋ ಅಪ್ಲೋಡ್ ಮಲ್ತೀನಿ ನಿಕ್ಲೆಗ್. ಅಂಚ ಅದು ಇತ್ತೆ ವೀಡಿಯೋನ ಒಂಚೂರು ಕಂಟಿನ್ಯೂ ಮಲ್ಪುಗ, ಸರಿ ವೀಡಿಯೋ ಸ್ಟಾರ್ಟ್ ಮಲ್ಪುಗ. ವೀಡಿಯೋ ಅಂತೂ ಡೈಲಿ ಮಲ್ಪೊಡೆ, ರಡ್ಡ್ ದಿನ ಕೊರಂಡಲ ಅಪ್ಲೋಡ್ ಮಲ್ಪೊಡತ್ತ ವೀಡಿಯೋ ಪಂದ್ ಯಾನಿತ್ತೆ ಶುರು ಮಲ್ತೀನಿ. ಕಾಂಡೆ ಮೇರು ಮಾತ ಕುಂಟುಲೇನ ಅರ್ಧದ ಕೊರ್ದು ಪೋತೆರ್. ಸಾರಿ ಕುಂಟುನ ಅರ್ಧ ದಿನ ಯಾನೆ ಕುಂಟು ಅರ್ಧ ದಿನೇನು ಮೇರ್ ಲುಂಬುದು ಒಂಜಿ ಕೊರ್ತೆರ್. ಬೊಕ ಯಾನ್ ಶೀ ಶೀ ಬೊಕ ಯಾನ್ ಕುಂಟು ರಾಜಿಡಿಯೆ. ಅಂಚ ಪುಣ್ಯಾತ್ಮೇರ್ ಒಂಜಿ ಮಲ್ದಿರುತ್ತೆ. ಮಧ್ಯಾಹ್ನ ಗಂಜಿ ಒನಸ್ ಮಲ್ತೀನಿ. ಮದ್ಮೆ ಪೋರೆ ಇತ್ತ ನಂಜಿ ಮದ್ಮೆ ಪೋಪಿನ ಕ್ಯಾನ್ಸಲ್ ಆಂಡ್. ಅಲ್ಲ ಮದ್ಮೆ ಇತ್ತನೇನಿ ಬೊಕ ತೀರುಜಿ ಪಂದ್ ಮದ್ಮೆ ಪೋತುಜಿ. ದಾದೆ ನಿಗುಲು ಅಂಚ ಮದ್ಮೆ ಪೋಪಿನ ಕ್ಯಾನ್ಸಲ್ ಆಂಡ್. ಜ್ವರ ಬತ್ತದ ಕೂಡ ಮೆಡಿಸಿನ್ಗೆ ತಂದು ಕೂಡ ಪೋಂಡ ಕೂಡ ಜಾಸ್ತಿ ಆಪುಂಡು ಬಂದು. ಜ್ವರ ಒಂಜಿ ಮೂಜಿ ದಿನ ಉಪ್ಪುಂಡು ಈ ಒಂಜಿ ಚಳಿತ ಜ್ವರ. ಡೋ ಬಡ್ಡುಗಿತ್ತಿನ ಭಾಷೆ ಎಲ್ಲ ದುವಿಗಿಜ್ಜದ ಮಲ್ಲ ಬಡ್ಡು ಕಟ್ಟುಗವ ಈ ಪಾಪಲ ಬೂಬಲ ಪೋಲ್ ಬಲ್ ತೀರು ಜಿಮ್ಮೆ ಬಡ್ಡು ತೀರು ಜಿಮ್ಮೆಂಕ್ ಅಲ್ಲಿ ಬಿಡಡ. ಹ್ಮ್ ಕಾಂಡೆ ಸಮ ಬೂಡ್ದನ್ ಪೆಟ್ಟು ಆತಾ ಪೋ ಪೋ ಕಳ್ಕೊಂಡಿತ್ತೀನಿ.
ಹೆಲ್ತ್ ಸರಿ ಇತ್ತುಜ ಐಕೋಸ್ಕರ ಕೋಡೆದ ವಿಡಿಯೋನ ಅಡೇಗೆ ಬುಡ್ದು ಮನದಾನಿ ಕಾಂಡೆಡ್ದಿಂಚಿ ವಿಡಿಯೋ ಕಂಟಿನ್ಯೂ ಮಲ್ತೆ. ನಿಗುಲು ತೂವರ್ ಏತ್ ಒಂಜಿ ಕಾಂಡೆ ಮೈಂದ್ ಉಪ್ಪುಂಡು ಪಂದ್. ಅರ್ಧ ಹೆಲ್ತ್ ಇಶ್ಯೂಸ್ ಬರ್ಪಿನಿ ಕಾಂಡೆ ಈ ಒಂಜಿ ಮೈಂದ್ಡ್ದ್. ಆಂಡ ಪ್ರಕೃತಿದ ನಿಯಮ ಎಂಚ ಉಪ್ಪುಂಡು ಅಂಚನೆ ನಮ್ಮ ಬದುಕೊಡಾಪುಂಡು ಉಂದೇ ವಾಸ್ತವ. ಅಂಚ ಕಾಂಡೆಡ್ದಿಂಚಿ ಯಾನ್ ಬೊಕ ವಿಡಿಯೋ ಸ್ಟಾರ್ಟ್ ಮಲ್ತೆ. ಕೋಡೆ ಬಯ್ಯಡ್ ಜ್ವರ ಒಂತೆ ಜಾಸ್ತಿ ಇತ್ತುಂಡು. ಅಂಚಾದ್ ಜ್ವರತ ಮರ್ದ್ ಬೊಕ ಶೀತದ ಮರ್ದ್ ಬೊಕ ಒಂಜಿ ಕೊಲ್ಪು ಬೂರ್ದಿನೈತ ಒಂಜಿ ಬೇನೆದ ಮರ್ದ್ ಇತ್ತುಂಡು. ಅವೆನ್ ಮಾತ ಗೆತೊಂದು ಬೊಕ ಎಂಕ್ ಕಾಂಡೆ ಲಕ್ಕರೆಗೆ ಆಯಿಜಿ. ಕಾಂಡೆ ಜೋರು ತರೆ ತಿರ್ಗರೆ ಸುರಾಂಡ್. ಅಂಚಾದ್ ಇನಿ ತಿಂಡಿ ದಾಲ ಮಲ್ದಿಜಿ. ಇನಿ ಕಾರಿದೊಟ್ಟುಗು ಚಾತೊಟ್ಟು ಕಾರಿನ್ ಮುರ್ಕದ್ ಬೊಕ ತಿನ್ನಿ. ಮೇರ್ ಪಂಡೆರ್ ಮಲ್ಲೆಜ್ಜಿ ದಾಲ ಅವೆನೆ ತಿನ್ಕ ಪಂಡೆರ್. ಅಂಚ ಸಾನಿಧ್ಯಗ್ ಟಿಫಿನ್ಗ್ ಇನಿ ವನಸ್ ಸ್ಕೂಲ್ಡೆ ಗೆತೊನ್ರೆ ಪಂಡೆ. ಬೊಕ ಸ್ನ್ಯಾಕ್ಸ್ ಅಲೆಗ್ ಫ್ರೂಟ್ಸ್ ಇತ್ತುಂಡು ಅವೆನೆ ಪಾಡ್ದ್ ಕೊರಿಯೆ. ಹುಷಾರಿಜ್ಜಿಡ ಉಂದೆನ್ ಮಾತ ಅಡ್ಜಸ್ಟ್ ಮಲ್ತೊಂದು ಪೋಡಾಪುಂಡು. ಅದೆಲ್ಲ ಮಲ್ಪೊಡು ಪಂಡ ಮಲ್ಪರೆ ಎಂಚ ಆಪುಂಡು. ಅಂಚ ಎನ್ನ ಕಂಡನಿ ಪಂತುಜೆರ್ ಆಂಡಲ ಆರ್ ಎಂಕಲ್ ಎಂಕುಲು ಇಪ್ಪರೆ ಪೋದು ಎಂಚಲ ಒಂಜಿ ಅಡ್ಜಸ್ಟ್ ಆವೊಂದು ಬರ್ಪುಂಡು ಒಂಜಿ ಲೈಫುಡು.
ಏರು ಯೂಟ್ಯೂಬ್ ಮಲ್ಪರೆ ದುವಿ ಬೋಡ ಚಪ್ಪಲ ಉಂಡು ಪಾಡಿಯರೆ. ಇಲ್ಲ ಕಾಂಡೆ ಫುಲ್ ಮೈಂದಿತ್ತು ಗುಡ್ಡೆಡ್ ಮೈಂದ್ ಮಾತ ಪೋತುಂಡು. ಆ ಮೈಂದ್ ತಿರ್ತ್ ಜಪ್ಪನಾಗ ನಮಕ್ ಸೀತಾಟ್ ಮಂಡೆ ಶೆಡ್ಪುನೆ ಸಾಧ್ಯ ಇಜ್ಜಿ. ಆತ್ ಮೈಂದ್ ಹೀಟ್. ದುವಿಗಿನಿ ಬಾಲ್ವಾಡಿ ಇಜ್ಜಿ. ದುವಿಗಿನಿ ಬಾಲ್ವಾಡಿ ಉಂಡು ಬಟ್ ದುವಿಗಿಜ್ಜಿ. ಟೀಚರ್ಸ್ನಾಗಲು ಮೀಟಿಂಗ್ ಪೋರಂಡ ಎಂತೆ ಪೋಕ್ರಿ ಅಲ್ಪ ಎಂಚಾದ್ ಆಯೆ ಬೊರ್ಚಿ ಬಂದು. ಸಾನ್ನಿಧ್ಯಗಿನಿ ಹಾಫ್ ಡೇ. ಪಿಕಾಕ್ ಏ ಪೋರ್ಚಿ ಬಾ.
ಸಾನ್ನಿಧ್ಯನ ಸ್ಕೂಲ್ ಬಸ್ ಬತ್ತುಂಡು ಅಲೆನ ಸ್ಕೂಲ್ ಬಸ್ ಮಿತ್ತ್ ಮಂತುದು ಬೊಕ ಎಂಕುಲು ಒಂತೆ ಗುಡ್ಡೆದಂಚಿ ಪೋಯ. ಅವ್ಲು ಪೋನಗ ಅವ್ಲು ಒಂಜಿ ರಡ್ಡ್ ಮೂಜಿ ನವಿಲು ಇತ್ತುಂಡು ತೂಕ ತೂಕ ಅಂಡೆ ದುವಿ. ಅಂಚ ಅವ್ಲು ಪೋದು ತೂವರೆ ಪೋನಗ ಅವು ನಮನ್ ತೂದೆ ಬಲ್ತೊಂದು ಪೋಂಡು. ಅಂಚ ಗುಡ್ಡೆಡ್ದ್ ಬರ್ನಗ ನಮ್ಮೊಂಜಿ ಇಲ್ಲ್ ತೂಲೆ ಅವ್ಲು ಮಿತ್ತುಡು ತೋಜುಂಡು. ಅಂಚ ಗುಡ್ಡೆಡ್ದ್ ನಮ್ಮ ಇಲ್ಲುನ್ ತೂನಗ ಒಂತೆ ಎತ್ತರ ತೋಜುಂಡು, ಗುಡ್ಡೆ ತಗ್ಗು ತೋಜುಂಡು. ಧ್ರುವಿಗ್ ಗೊಬ್ಬರೆ ಅಂತ ದಾಲ ಬೋಡು ಪಂದಿಜ್ಜಿ ಆಯನ ಕೈಟ್ ತೂಲೆ ಕೋಲು ಈ ರಡ್ಡ್ ಕೋಲು ಪತೊಂದು ಆಯೆ ಗೊಬ್ಬೊಂದಿಪ್ಪುನು. ಎಂಕಂತೂ ಪೋಡಿಗೆ ಆಪುಂಡು ಕೋಲು ದಕ್ಕ್ ಪಂಡ ಕೇನುಜಿ. ಅಂಚ ಮೇರ್ಲ ಇತ್ತೆ ಕೆಲ್ಸಗ್ ಪಿದಡಿಯೆರ್. ನುಪ್ಪುಗು ಗಂಜಿಗ್ ನೀರ್ ದೀವೊಂದುಲ್ಲೆ ಇನಿ ಒಂಚೂರು ಲೇಟ್ ಲ ಆಂಡ್ ಗಂಜಿ ನೀರ್ ದೀಪಿನ. ಅಂಚ ಸಾನ್ನಿಧ್ಯಗ್ ವನಸ್ ಸ್ಕೂಲ್ಡ್ ಗೆತೊಂಡ್ರೆ ಪಂಡೆ ಇಜ್ಜಿಂಡ ಅಲೆಗ್ ಗೋಸ್ಕರ ಯಾನ್ ಕುಕ್ಕರ್ ಡೆ ಮಲ್ಪುನು ಇನಿ. ಅಂಚಾದ್ ಅಲೆ ಮಲ್ದಿಜಿ ವನಸ್, ಐಕೋಸ್ಕರ ದಿಕ್ಕೆಲ್ಡ್ ಗಂಜಿಗ್ ನೀರ್ ದೀನಿ. ಕೆಲವೊಂಜಿ ಜನಕುಲು ಎಂಚ ಪನ್ನಗ ಅಗಲ್ನ ಜೀವನ ಶಾಶ್ವತ ಅತ್ತ್, ಭೂಮಿಡ್ ನಾಲೇ ದಿನ ಬದುಕುನು ಪಂದ್ ಆಂಡಲ ಕುಡೊರಿಯನ್ ತೂದು ನಂಜಿ ಕಾರ್ನ್ ಮಾತ್ರ ಬುಡ್ಪುಜೆರ್.
ಎಕಡ್ ಲಾಯ್ಕ್ ದೊಂಬು ಕಾಯೊಂದಿತ್ತುಂಡು ಇತ್ತೆ ಮುಗಾಲ ಆತುಂಡು. ಎಂಚಿನ ವಾತಾವರಣ ಗೊತ್ತುಜಿ. ಕಾಂಡೆ ಫುಲ್ ಮೈಂದ್ ಎಂಚಿನ ಮೈಂದ್ ಪನಿ ಎಂಚಿನ ಬೂರ್ನು ಬರ್ಸದ ಪನಿ ತಲ್ಕನೇ ಬೂರೊಂದಿತ್ತುಂಡು. ಇತ್ತೆ ತೂಲೆ ಗುಡ್ಡೆ ತೂನ ಗೊತ್ತಾಪುಂಡು ಮುಗಾಲ್ ಬರ್ಸ ಬರ್ಪಿಲಕೊಂಡು ಈ ಮುಗಾಲ್ ತೂನಗ. ಎಂಕ್ ದಾದನ ಕೋಡೆ ರಾತ್ರೆಡ್ ಒಂಥರ ಜ್ವರ ಬೊಕ್ಕಂತೆ ಕೊಲ್ಪು ಬೂರ್ದಿನಂತೆ ಬೇನೆ ಜಾಸ್ತಿ ಇತ್ತುಂಡು. ಬೊಕ್ಕ ಮೇರ್ ಮರ್ದ್ ಪೂರ ಕನತಿನಿ. ಅಂಚ ಬೊಕ್ಕ ಮರ್ದ್ ಗೆತೊಂದು ಜೈದಿತ್ತೆ. ಅಂಚ ಯಾನ್ ವೀಡಿಯೋ ಕೋಡೆ ಬಯ್ಯದ ವೀಡಿಯೋ ಮಲ್ಪರೆ ಪೋತುಜಿ. ಇನಿ ಕಾಂಡೆಲ ಲಕ್ಕರೆಗಂತ ಆತುಜಿ. ಅಂಚ ಇನಿ ಕಾಂಡೆ ಲಕ್ಕದ್ ವೀಡಿಯೋನ ಸ್ಟಾರ್ಟ್ ಮಲ್ತಿನಿ ಯಾನ್. ನಮಕ್ ಪೊಂಜೋನಕಲೆಗ್ ದಾಲ ಹುಷಾರಿದಾಂತೆ ಬೋಂಡ ತಿಂಡಿಲೆಜ್ಜಿ ದಾಲೆಜ್ಜಿ ಬೊಕ್ಕ ತೀರ್ ಒಂತೆ ತೀರೊಂದಿತ್ತನೆ ಮಲ್ಪೆ. ಎಂಕ್ ಇನಿ ಕೋಡೆ ಮೆಡಿಸಿನ್ಗೆ ತಂದಿನ ಕಾಂಡೆ ಲಕ್ಕರೆಗ್ ಆಯ್ನ ಇಜ್ಜಿ. ಅಂಚ ಧ್ರುವಿಲ ಕೋಡೆ ಬಯ್ಯಡಂತೆ ವಾಮಿಟ್ ಪೂರ ಪಾಪ ಮಲ್ತದು ರಡ್ಡ್ ಮೂಜಿ ಸಲ ಕಕ್ಕಿ ವನಸ್ಲ ಮಲ್ದಿಜಿ ಅಂಚನೆ ಜೆದಿತ್ತೆ. ದಾದ ಗೊತ್ತುಜಿ ಒಂಜಿ ಕ್ಲೈಮೇಟೆಡ್ ವಾತಾವರಣ ಒರ ಗಳಿಗೆಗೊರ ಇಂಚ ಮರ್ಲ್ ಕಟ್ಟರೆ ಪೋದೆ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಪಿನಿ. ಇತ್ತೆ ಇನಿ ತೀರುಜಿ ಆಂಡಲ ರೇಷನ್ ಪೋರಂಡು ಲಾಸ್ಟ್ ಡೇಟ್ ಇನಿ ಇನಿ ಇರುವತ್ತೈದು ತಾರೀ ಇರುವತ್ತೈದು ತಾರೀಕು ಇನಿ ಲಾಸ್ಟ್ ಇರುವತ್ತೈದು ತಾರೀಕು ಮುಟ್ಟ ಮಾತ್ರ ರೇಷನ್ ಕೊರ್ಪಿನಿ. ಅಂಚ ಪೋಡು ಧ್ರುವಿಗ್ಲ ಇನಿ ಬಾಲ್ವಾಡಿಜ್ಜಿ ಲೌಡ್ ಆದ್ ಪಾತೆರ ಆವೊಂದಿಜ್ಜಿ, ಸ್ಟ್ರೆಸ್ ಉಂಡಂತೆ. ಅಂಚ ಅದು ಉಪ್ಪುಗು ನೀರು ದೀನಿ ಮಾತ್ರ. ಮುಗಲ್ ಪಂದಾಂಡ ತೂಲಾರ್ಲುಜಿ ಸಮಕಟ್ಟು.
ಬಾಜಿರ ಖಾಲಿ ಆತುಂಡು ಐಕ್ ಇನಿ ಅರಿ ಪಾಡ್ದಿನಿ ಕಾಡಲ್ಲಿ ಅರಿ ಎನೆಕ್ಲೆಗ್ ಬಾಜಿರ ಪಾಡ್ಂಡ ಬಾಜಿರ ತಿನ್ಪುಜೆರ್ ಬಾರ್ ಪಾ ಪಸತ ಪಾಡ್ಗನ ಬಾರ್ ಪೊಟ್ಟು ತುಲೆ ಐತ ಅಪ್ಪೆಗ್ ದಾಲ ಮಂಡೆಚ್ಚನೆ ಇಜ್ಜಿ ಐತ ಕಿನ್ನಿಲ ಅವ್ಲು ಬುಲ್ತೊಂದುಲ್ಲ ತುಲೆ. ಒಲೆ ತಿನ್ಲೆ ಪೋದು ಒಲೆ ಮೂಜುಂಡು ತುಕ ಲಕ್ಕ ದುವಿ ಲಕ್ಕ ಲಕ್ಕ ಏ ತಾರೆ ದಕ್ಕು ಅಂಚಿ. ಈ ತಾರೆ ಸೈದುಂಡು. ಕುಪ್ಪುಲು ಪಡ್ಕೆ ಮೈದಿನ ಪನ್ಪೆರ್. ಕುಪ್ಪುಲು ಪಡ್ಕೆ ಮೈದಿನ ಈ ಒಂಜಿ ತಾರೆ ಸೈತೇ ಪೋತುಂಡು ಬಾರಿ ಲಾಯ್ಕ್ ಇತ್ತುಂಡು ಈ ತಾರಾಯಿಡ್ ತಾರೆ ಬಾರಿ ಲಾಯ್ಕ್ ನೆತ್ತ ಮಾತ್ರ ಉಂದು ಸೈತುಂಡು ದಾದನ್ಪು ಒಂಜಿ.
ಗಂಜಿಗ್ ದೀತಿನ ನೀರ್ಲ ಲಾಯ್ಕ್ ಕೊದ್ದಿಂಡು ನೀರ್ ಲಾಯ್ಕ್ ಕೊದ್ದಿ ಬೊಕ್ಕ ಯಾನ್ ಮೂಲು ಅರಿ ಪಾಡೊಂದುಲ್ಲೆ. ಇನಿ ಮಧ್ಯಾಹ್ನಡೆಂತು ಸಾನ್ನಿಧ್ಯಲ ಇಜ್ಜೆರ್ ಧ್ರುವಿಲ ಇಜ್ಜೆರ್ ಯಾನ್ ಒರ್ತಿ ಅಂಚಾದ್ ಎಂಕಲೆಗ್ ಏತ್ ಬೋಡು ಅರಿ ಆತ್ ಪಾಡ್ದ್ ಬೊಕ್ಕ ನಾಯಿಲೆಗ್ಲ ಸೇರ್ದ್ ಯಾನ್ ಅರಿ ಪಾಡುನು. ನಾಯಿಲೆಗ್ ಒರೊರ ಬೊಲಂತರಿ ಮಲ್ಪುವೆ ಒರೊರ ಕಜ್ಜ ಅರಿನೆ ಪಾಡುನು. ಅಂಚ ದುಮ್ನಾನಿ ಒಂತೆ ಒರಿದುಲ ಉಪ್ಪುಂಡು ನುಪ್ಪು ಅವೆನ್ ಮಧ್ಯಾಹ್ನ ಪಾಡ್ದ್ ಬೊಕ ಇನಿ ಮಲ್ತಿನ ನುಪ್ಪುನು ಬಯ್ಯಡ್ ಪಾಡುನು. ಅಂಚ ಮಲ್ಪುನು ಯಾನ್ ಒರಿಂಡ ಮಾತ್ರ ಇಜ್ಜಿಂಡ ಇಕ್ಲೆಗ್ಲ ಆನಿ ಆನಿಯೇ ಉರ್ಪೆಲರಿ ಇಜ್ಜಿಂಡ ಬೊಲಂತರಿ ಮಲ್ತುದು ಪಾಡುವೆ. ಗಂಜಿಗ್ ಅರಿ ಪಾಡಿಯೆ ಅವು ನನ ಐತಾತಿಗೆ ಬೇಯೊಂದುಪ್ಪುಂಡು ನನ ದಾಲ ಮಂಡೆ ಬೆಚ್ಚ ಇಜ್ಜಿ. ನನ ಕೈ ಪಾವರೆಂಡು ಕಾಡೆ ಮೇರ್ ಬರ್ನಗ ಪದ್ಪೆ ಸೊಪ್ಪು ಕಂದೆರ್ ಅಂಚಾದ್ ಬೆದ್ರರ್ದ್ ಸಂತೆಡ್ ಏಪಲ ಪದ್ಪೆ ಸೊಪ್ಪು ಮೆತ್ತೆ ಸೊಪ್ಪು ಪಾಲಕ್ ಸೊಪ್ಪು ಕನಪೆರ್. ಅಂಚ ಈ ಸಲ ಪದ್ಪೆ ಸೊಪ್ಪು ತಿಕ್ಕುದುಂಡು. ಪದ್ಪೆ ಸೊಪ್ಪು ಬಾರಿ ಕಮ್ಮಿ ತಿಕ್ಕುಂಡು. ಈ ಚಳಿತ ಪೊರ್ತುಗು ನಮ ಆಯಿನಾತ್ ಸೊಪ್ಪು ತರಕಾರಿಲೆನ್ ತಿನೊಡು. ನಮ್ಮ ಜೀವಗ್ ಈ ಚಳಿತ ಪೊರ್ತುಡು ಮಸ್ತ್ ಉಷ್ಣಾಂಶಡ್ ಇಪ್ಪುಂಡು ನಮ್ಮ ಜೀವ. ಅಂಚನೆ ನೆತ್ತೆರ್ಲ ಮಸ್ತ್ ಕಮ್ಮಿ ಆಪುಂಡು ಈ ಚಳಿಟ್. ಅಂಚಾದ್ ಈ ಪದ್ಪೆ ಸೊಪ್ಪು ಆಯಿನಾತ್ ಸೊಪ್ಪು ತರಕಾರಿ ತಿನೊಡು ಪಂದ್ ಎಂಕುಲು ಚಳಿತಾದ್ ಜಾಸ್ತಿ ಆದ್ ಸೊಪ್ಪುಲೆನೆ ತಿನ್ಪಿನಿ. ಈ ಮೆತ್ತಿ ತೊಪ್ಪು, ಪಾಲಕ್ ತೊಪ್ಪು ಬೊಕ ಪದ್ಪೆ ತೊಪ್ಪು ನೆಟ್ಟ್ ಮಾತ ನಮಕ್ ಆರೋಗ್ಯಗ್ ಮಸ್ತ್ ಲಾಭಲುಲ್ಲ. ಕ್ಯಾಲ್ಸಿಯಂ ನಮಕ್ ಕಮ್ಮಿ ಇತ್ತ್ಂಡ ಐಕ್ ಆಪುಂಡು, ವಿಟಮಿನ್ ಗ್ ಆಪುಂಡು, ಅಂಚನೆ ಐಟ್ ಮಿನರಲ್ ಮಾತಲ ಉಪ್ಪುಂಡು. ನಮ್ಮ ಜೀವೊಡು ನೆತ್ತೆರ್ದ ಅಂಶ ಕಮ್ಮಿ ಇತ್ತ್ಂಡ ಐಕ್ಲ ಆಪುಂಡು. ಒಟ್ಟು ನಮಕ್ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಾವುನ ಶಕ್ತಿ ನಮಡ ಉಪ್ಪುನು ಈ ಸೊಪ್ಪು ತರಕಾರಿಲೆಡ್ ಪನೊಂದು ತರಕಾರಿ ಇತ್ತೆ ಕೈಪುಲೆನ್ ಮಾತ ಮೂರೊಂದುಲ್ಲೆ. ಈ ಪದ್ಪೆ ತೊಪ್ಪುಗು ಬೆರಕೆ ಆದ್ ಟೊಮೆಟೊ, ನೀರುಳ್ಳಿ ಬೊಕ ಬಟಾಟೆ ಪಾಡೊಂದುಲ್ಲೆ. ಅಂಚ ಟೊಮೆಟೊ ನೀರುಳ್ಳಿ ಅಂತೂ ಒಗ್ಗರಣೆ ಪಾಡುವನೆ ನಮ. ಅಂಚ ಬಟಾಟೆ ಪಾಡ್ಂಡ ಒಂತೆ ಕುಡಲಂತೆ ತಿನರೆ ಲಾಯ್ಕ್ ಆಪುಂಡು. ಇನಿ ವನಸುಗು ದಾಲ ಇಜ್ಜಿ, ಇನಿ ಗಂಜಿಲ ಪದ್ಪೆ ಸೊಪ್ಪುಲ ಕಾಂಡೆಲ ಅವ್ವೇ ಸುಧಾರ್ಪುನು, ಬಯ್ಯಗ್ಲ ಅವ್ವೇ ಸುಧಾರ್ಪುನು ಪಂದ್.
ಪೋರೆ ಪಿದಾಡಿಯೆ ಕೈಪುಲಾಂಡ್ ಪದ್ಪೆದ ಸುಕ್ಕ ಮಲ್ತುದು ಬೊಕ್ಕ ಗಂಜಿ ಅಂತೂ ಒಂತೆ ಬೇಯರ ಉಂಡು ದಿಕ್ಕೆಲ್ಡ್. ಗಂಜಿ ಬೇನಗ ಪದ್ರಾಡ್ ಗಂಟೆ ಕರಿ ಉಂಡು. ಏನಕ್ಕೆ ಪನ್ನಂತ ಲೇಟ್ಲ ಆತುಂಡು. ದಿಕ್ಕೆಲ್ಗ್ ಒರೊರ ತೂಲ ಅರ್ಲುಜಿ. ಅಂಚಾದ್ ಅದೋಟ ಐತಾತೆ ಬೇಯಡಿತೆ ಗಂಟೆ ಪತ್ತೊಂಜರ ಆಯ್ನತ ಬಂದು ರೇಷನ್ಗ್ ಪೋದು ಬರ್ಪೆನ್ ಪಿದಾಡಿಯರ್ರೆ. ಕುಜಲ್ ಇಂಚರೆ ಉಪ್ಪಡ ಅತ್ ಗಿರ್ಪೊಡಂದ್ ಗೊತ್ತಾವುಜಿ. ಕುಜಲ್ ಉಪ್ಪಡ ಇಂಚರೆ ದಾದ.
ಕುಜಲ್ ಅಮ್ಮ ಪಕ್ಕಿ ತಲ್ಕೊಂಡು ಅಮ್ಮನ ಕುಜಲ್ ಪಕ್ಕಿ ತಲ್ಕೊಂಡು.
ಕುಜಲ್ ಪಕ್ಕಿ ತಲ್ಕೊಂಡಿಗೆ. ರೇಷನ್ ದಡೆಗಿಂದು ಪೋನಾಗ ರೇಷನ್ ದೌಲು ಬಾಕಿಲ್ ಬಾರ್ದೆರ್. ಇನಿ ರೇಷನ್ ಇಜ್ಜ ಇನಿ ಬಂದ್ ಇತ್ತುಂಡು ಅವ್ಲು. ಅಂಚ ಅದು ಇತ್ತೆ ಗೊತ್ತುಜಿ ಸೋಮವಾರ ಉಂಡ ಇಜ್ಜಂದ್. ಇನಿ ಲಾಸ್ಟ್ ಇತ್ತುಂಡು ಇರುವತ್ತೈದು ತಾರೀಕುಗು. ಅಂಚ ಇನಿ ಇಜ್ಜಿ ಪಂದಾಂಡ ನಾನು ಸೋಮವಾರ ಕೊರಿಯರ್ಡ ಕೊರಿಯರ್ ಇಜ್ಜಿಂಡ ಈ ತಿಂಗೊಲ್ದ ರೇಷನ್ ಪೋಂಡು ಮಾರೆ. ಇಂಕ್ ಮೊರಣಿ ಇಜ್ಜಿನ ಕಾಡೆ ಮೊರಣಿಲ ಜ್ವರ ಇತ್ತುಂಡು, ಕಾಡೆಲ ಜ್ವರ ಇತ್ತುಂಡು. ಅಂಚ ಅದು ಡಿಲೇ ಆಯ್ನಿ. ಇಜ್ಜಿ ನಾನು ಏಪಲ
ಎಂಕುಲ ಜ್ವರ ಇತ್ತುಂಡು.
ಇಂಚ ಲಾಸ್ಟ್ ದಿನ ತಾದಾಗ ಪೋಪಿನಿ ಯಾನ್, ರಶ್ ಕಮ್ಮಿ ಇಪ್ಪುನ ತಂದು. ಅಂಚ ಇನಿ ಲಾಸ್ಟ್ ದಿನ ಆದಿತ್ತುಂಡು. ಇನಿ ಸೆಕೆಂಡ್ ಸ್ಯಾಟರ್ಡೇ ನನ್ಗೆ ಗೊತ್ತಿಜ್ಜಿ ಮಾರೆ, ಇನಿ ದಾಯೆಗ್ ರಜೆ ಉಂಡಿಂದಾಗಲೇ ಹತ್ತು ಮೀಟಿಂಗ್ ಏನೆಲ್ಲ ಪೋರಂಡಾಗಲೇ ನನ್ಗೆ ಗೊತ್ತುಜ್ಜಿ. ಪೋದು ಬರ್ಪಿನ ಅಂಜಾಂಡ್ ದಾದನ್ನಾಗ ಪಿದೆ ಪೋದು ಬತ್ತನ ಜಾಸ್ತಿ ಸುಸ್ತಾಪುಂಡು, ಸಾಕಾಪುಂಡು, ಜ್ವರ ಬತ್ತದು. ಈ ಬಯ್ಯಡ್ ಕಂಬಳ ಬೋರ್ಡ್ ಬಂದ ಒಂಜಿ ಆಸೆ ಉಂಡು. ಬಯ್ಯಡ್ ಕಂಬಳ ಪೋರೆಗ್ ಒಂಜಿ ಜ್ವರ ಪೂರ ಬೊಂಡ ಮೇರ್ ಪಂತೆರ್ ಜ್ವರ ಪೂರ ಕಮ್ಮಿ ಆಂಡ ಮಾತ್ರ ಪೋಯಿ, ಇಜ್ಜಿಂಡ ಬೊರ್ಚಿ, ಕಂಬಳ ಮುಖ್ಯ ಅತ್ತ್ ಹೆಲ್ತ್ ಮುಖ್ಯ ಅಂದಲ್ಲೆರ್. ಕಂಬಳ ಪೋಯಿಂದ್ ಪೋಯಿ ತಿಂಗೊಳ್ಡೆ ಸುರು ಮಲ್ದೆರ್ ಮೇರ್ ಪೋಯಿ ಪೋಯಿಂದ್. ಅಂಚಾದ್ ಇತ್ತೆ ಇನಿ ಕಂಬಳ ಬಂದಾಂಡ ಇನಿತ ಕಂಡೀಷನ್ ಅಂತೆ ತೂವೊಡು ಏನ ಎಂಚಿನಂದ್.
ಎಂಕ್ ದಾದನ್ ಗೊತ್ತುಜ್ಜಿ, ಮಸ್ತ್ ಜನ ಯೂಟ್ಯೂಬರ್ಸ್ ನಗಲೆನ್ ತೂವೊಂದುಲ್ಲೆ ಯಾನ್. ಅಗಲ್ನ ಮೊಬೈಲ್ ಎಡ್ಡೆಡ್ಡೆ ಕ್ವಾಲಿಟಿ, ಎಡ್ಡೆಡ್ಡೆ ವೀಡಿಯೋ ಕ್ಲಿಯರೆನ್ಸ್ ಉಪ್ಪುಂಡು. ಎನ್ನ ವೀಡಿಯೋಡು ಅವು ಕ್ಲಿಯರೆನ್ಸ್ ಉಂಡ ಇಜ್ಜಂದ್ ಗೊತ್ತುಜ್ಜಿ. ದಾಯೆ ಪಂಡ ಎನ್ನ ಮನಸ್ಸುಗ್ ಅಂಚ ಆಪುಂಡು ದಾದನ್ನಗ ಎನ್ನ ಮೊಬೈಲ್ ಕ್ಲಿ ಕ್ವಾಲಿಟಿ ಯಾವುಜ, ವೀಡಿಯೋ ಕ್ವಾಲಿಟಿ ಯಾವುಜ, ವೀಡಿಯೋ ಪರ್ಫಾರ್ಮೆನ್ಸ್ ಸರಿ ಇಜ್ಜ, ದಾಯೆ ವೀಡಿಯೋ ಬಲ್ಪೂಜಿ ಪಂದ್. ಕೆಲವೆರ್ನ ವೀಡಿಯೋ ಕ್ಲಿಯರಿಟಿ ಎಡ್ಡೆ ಉಪ್ಪರೆ ಪೋದ, ಅತ್ತ ಎನ್ನ ವೀಡಿಯೋ ಕ್ಲಿಯರಿಟಿ ಎಡ್ಡೆ ಇಜ್ಜ ಪಂದ್ ಆಪುಂಡು. ಅಂಚ ನಿಕುಲು ಪನ್ಲೆ ಎನ್ನ ಒಂಜಿ ವೀಡಿಯೋ ಕ್ಲಿಯರಿಟಿ ಉಂಡ ಇಜ್ಜ ಅಂದ್. ದಾಯೆ ಪಂಡ ಎನ್ನ ಒಂಜಿ ಮೊಬೈಲ್ಗ್ಲ ಒಂಜಿ ಮೂಜಿ ವರ್ಷ, ಮೂಜಿ ನಾಲ್ ವರ್ಷ ಆಂಡ್. ಮೂಜಿ ವರ್ಷ ಆತು, ಮೂ ನಾಲ್ ವರ್ಷ ಆವೊಂದು ಬತ್ತುಂಡು. ಧ್ರುವಿಗೆ ನಾಲ್ ವರ್ಷ ಆವೊಂದು ಬತ್ತುಂಡು. ಕೊರೋನಾ ಸ್ಟಾರ್ಟಿಂಗ್ ಆನಗ ಎನ್ನ ಮೊಬೈಲ್ಗೆ ತಂದಿನಿ ಮೇರ್ ಇ ಎಮ್ ಐಡ್. ಅದಾಗ ಮೊಬೈಲ್ ಹಾಳಾದಿತ್ತಿನೇಕ್. ಅಂಚ ಒಂತೆ ಕ್ಲಿಯರಿಟಿ ಡೌನ್ ಡೌನ್ ಆನ್ ಬರ್ಪುಂಡು ಒಂತೆ ರಡ್ಡ್ ಮೂಜಿ ವರ್ಷ ಪೋಯಿಲಕ್ಕನೆ. ಬೊಕ್ಕ ದಾದನ್ನಗ ಸುಮಾರು ಸಲ ತಿರ್ತ್ ಬೂರ್ದುಂಡು. ಅಂಚಾದ್ ಮೊಬೈಲ್ ಬೇತೆಗೆ ತೊನ್ಕ ಪಂದ್ ಆಸೆಲ ಆಪುಂಡು ಎಂಕ್. ಆಂಡ ಉಂದು ಬೋಡೆ ಮೊಬೈಲ್ಗೆ ತೊಂದ್ರೆಗ್ಲ ಕಾಸು ಬೋಡೆ. ಒಂಚ ಯೂಟ್ಯೂಬುಡು ಪೇಮೆಂಟ್ ಮಾತ ಬರೊಂದಿತ್ತುಂಡ ಈ ಪೇಮೆಂಟ್ಡ್ ಒಂಜಿ ಎಡ್ಡೆ ಮೊಬೈಲ್ಗೆ ತಂದುವೆ. ಬಟ್ ಅವು ಆಪುಜಿ. ಏತಗ ಪೇಮೆಂಟ್ ಬರ್ರೆಗ್ಲ ವೀಡಿಯೋ ಎಡ್ಡೆ ರನ್ ಆವೊಡು, viral ಆವೊಡು. Bad luck. ಸಾನ್ನಿಧ್ಯನ ಇತ್ತೆ ಬಸ್ ಬರ್ಪುಂಡು, ಐಕ್ ಪೋವೊಂದುಲ್ಲೆ ಇತ್ತೆ. ಒಂಜಿ ಗಂಟೆ ಆಂಡ್, ಒಂಜಿ ಗಂಟೆ ಐದು ನಿಮಿಷಗ್ ಬರ್ಪುಂಡು ಬಸ್. ಒರ ಒರ ಒಂಜರೆಕ ಒಂಜರೆಲ ಆಪುಂಡು, ಒರೊರ ಒರೊರ ಒಂಜಿ ಕಾಲ್ಲ ಆಪುಂಡು. ಯಾನ್ ಒಂಜಿ ಗಂಟೆ ಆನಗನೇ ಪೋದು ಉಂತುನು. ಬೊಕ್ಕ ಪಾಪ ಆರುಲ್ಲೆರ್ ಟೀಚರ್ ಆಂಡಲ ವಾ ದೊಂಬು ತೂಲೆಗೆ. ದುವೆ ಕಡ್ಡಿ ಪೂರ ಪೆಜ್ಜೊರ್ಚಿ, ಯಾನ್ ಸುರುಟೆ ಪನೊಂದುಲ್ಲೆ. ಬಸ್ಸುದ ಹಾರ್ನ್ ಆವೊಂದುಂಡು ಬಸ್. ಇತ್ತೆ ಹಾರ್ನ್ ಪಾಡುವೆರ್ ಜೋರು. ಒರೊರ ಹಾರ್ನ್ ಪಾಡುಜಿ, ಇತ್ತೆ ಜೋರು ಹಾರ್ನ್ ಪಾಡುವೆರ್. ಅಂಚ ಬಸ್ ಬರೊಂದುಂಡು. ಈ ಬಡವುಲ್ಲ ಇನಿ ಕಾಂಡೆ ದಾಲ ಇತ್ತುಜಿ. ಮಧ್ಯಾಹ್ನಡ್ ಆರೆಂಜ್ ಪಾಡ್ದಿತ್ತೆ ಸ್ನ್ಯಾಕ್ಸ್ ದ ಟೈಮ್ಗ್. ಆಂಡೆ ವನಸ್ ವನಸ್ ಆಂಡೆ. ಹಾ, ಏನ ಮಲ್ತಾರ? ಕೈಪು ಕೈಪೇನ ಮಲ್ತಾರ? ಹಾ, ತೌತೇನೆ. ಪತ್ಪೆಲ್ಲ ಬಟಾಟೆ ಎಲ್ಲ.
ಎರ್ನ ಎನ್ನನೆ ಇತ್ತೆಜ್ಜಿ. ಹಾ ಇಜ್ಜ ಗೊತ್ತು ಜರ. ದುವಿನ ಸುರ ಅಂತಲೇ ಕೋಲ್ ಒಟ್ಟು ಅಲ್ಬಾರೆ.
ಸಾನ್ನಿಧ್ಯ ಸ್ಕೂಲುಡು ಬತ್ತೊಲು ನನ ರಡ್ಡ್ ವನಸ್ ಮಲ್ಪೊಡು. ಅಂಚ ಗಂಜಿದೊಟ್ಟುಗು ಪದ್ಪೆ ಸುಕ್ಕ ಅಂಚನೆ ಉಪ್ಪಡ್ ಇನಿ ಮಧ್ಯಾಹ್ನದ ವನಸ್. ಅಂಚನೆ ಇನ್ನಿತ ಒಂಜಿ ವಿಡಿಯೋ ಯಾನ್ ಮುಗಿತೊಂದುಲ್ಲೆ. ವಿಡಿಯೋ ನಿಗಲೆಗ್ ಇಷ್ಟ ಆಂಡ ಪ್ಲೀಸ್ ಎನ್ನ ವಿಡಿಯೋಗ್ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ಸುರು ತೂಪಿನಗುಲು ಎನ್ನ ಚಾನಲ್ಗ್ ಸಬ್ಸ್ಕ್ರೈಬ್ ಆಲೆ, ಬರಟಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪಲೆ. ತುಳುವೆದಿಗ್ ಇಂಚನೆ support ಕೊರ್ಲೆ. Thank you for watching. Next video ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.